ಕೋಡಿ ಒರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆಲ್ಲ ಮಾನಸದೆ. ಆ ಸದ್ಗುರುವಿರಲಿ शक्ति संदोह पूर्णस्य परमात्मना विद्यमान विद्यमान से नियुक्तिम् रजनाजन्म उपास्पहे नमः शिवाय शाम्बाय सगनाय ससुन्ने सनंदने सगंगाय सबुषाय नमो नमः आपदान भरतारे ದಾತಾರಂ ಸರ್ವಸಂಪದ ಲೋಕಾಭಿರಾಮ ಶ್ರೀರಾಮಂ ಭೂಯೋ ಭೂಯೋ ನಮ ಅಹ ಮೊತ್ತ ಮೊದಲು ಯಾರಿಗೆ ಮೊತ್ತ ಮೊದಲು ನಮಸ್ಕಾರ ಮಾಡಿದರೆ ಪೂಜೆ ಮಾಡಿದರೆ ಎಂತಹ ಒಂದು ಅಸಾಧ್ಯವಾದ ಕಾರ್ಯವು ಕೂಡ ಸಿದ್ಧ ಸಿದ್ಧವಾಗ್ತದೋ ಅಂತಹ ಮಹಾಗಣಪತಿಗೆ ಸುಪ್ರಸಿದ್ಧ ಮಧೂರಿನ ಮಹಾಗಣಪತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ ಕ್ರೋಧಿ ಸಂವತ್ಸರ ಕಳೆದಿದೆ ವಿಶ್ವವಸು ಸಂವತ್ಸರ ಪ್ರಾರಂಭ ಆಗಿದೆ ವಿಶ್ವ ಅಂದರೆ ಎಲ್ಲ ಅಂತ ವಸು ಅಂದರೆ ಸಂಪತ್ತು ವಿಶ್ವವಸು ಎನ್ನುವಾಗ ಎಲ್ಲ ಸಂಪತ್ತು ಶಬ್ದ ಕರ್ತವ್ಯ ಹಾಗೆ ನಿನ್ನೆ ಆ ಸಂವತ್ಸರ ಪ್ರಾರಂಭ ಆಯಿತು ನಮ್ದೊಂದು ಯೋಗ ಇತ್ತು ನೋಡಿ ನಿನ್ನೆ ಒಂದು ಪ್ರಯಾಣ ನಾವು ಮಾಡಬೇಕಾಯಿತು ಯುಗಾದಿ ಇದನ್ನು ಸಾಮಾನ್ಯವಾಗಿ ಪ್ರಯಾಣ ಇಲ್ಲ ಆದರೆ ನಿನ್ನೆ ಯುಗಾದಿ ಎಂದು ಒಂದು ಪ್ರಯಾಣ ಮಾಡಿದ್ವು ಪ್ರಯಾಣ ಯಾರು ಯಾವುದಕ್ಕೋಸ್ಕರವಾಗಿ ಅಂದರೆ ಮುಧೂರು ಮಹಾಗಣಪತಿಯ ದರ್ಶನಾರ್ಥವಾಗಿ ಮಧುರು ಮಹಾಗಣಪತಿಯ ಬ್ರಹ್ಮಕರ್ಶೋತ್ಸವದ ಮಹಾಪರ್ವ ಘಟ್ಟದಲ್ಲಿ ಇದೊಂದು ಕುಂಭಮೇಳ ಇಲ್ಲಿ ಒಂದು ನಿಂದು ಪುನೀತರಾಗುವ ಒಂದು ಪವಿತ್ರ ಉದ್ದೇಶದಿಂದ ನಿನ್ನೆ ಒಂದು ಪ್ರಯಾಣವನ್ನು ಮಾಡಿದ್ವು ಈ ಸಂವತ್ಸರ ತುಂಬ ಶುಭ ಅಂತ ಅನ್ನಿಸ್ತಾ ಇದೆ ನಮಗೆ ಯಾಕೆಂದರೆ ಮೊಟ್ಟ ಮೊದಲು ಸಂವತ್ಸರದ ಮೊದಲನೇ ದಿನ ಮಧೂರು ಮಹಾಗಣಪತಿ ಕಡೆಗೆ ನಮ್ಮ ಪ್ರಯಾಣ ನಡೆದಿದ್ದರಿಂದ ಇಡೀ ಸಂವತ್ಸರ ಅತ್ಯಂತ ಶುಭ ಎಂಬುದಾಗಿ ನಾವು ಭಾವಿಸ್ತೇವೆ ಯಾಕೆಂದರೆ ಅವನು ಆದಿಪೂಜ್ಯ ಅವನು ಮೊಟ್ಟ ಮೊದಲ ಪೂಜೆ ಅವನಿಗೆ ಸಲ್ಲಬೇಕು ಮೊಟ್ಟ ಮೊದಲ ಗೌರವ ನಮಸ್ಕಾರ ಅವನಿಗೆ ಸಲ್ಲಬೇಕು ಹಾಗೆ ಸಂದರೆ ಮುಂದಿರದೆಲ್ಲ ಶುಭವೇ ಅಶುಭದ ಪ್ರಶ್ನೆ ಇಲ್ಲ ವಿಘ್ನಗಳ ಪ್ರಶ್ನೆ ಇಲ್ಲ ಹಾಗಾಗಿ ವರ್ಷಾರಂಭವೇ ವಿಘ್ನ ಪರಿಹಾರವನ್ನು ಸೂಚನೆ ಮಾಡ್ತಾ ಇದೆ ಎಂಬುದನ್ನು ನಾವು ಮಟ್ಟ ಮೊದಲು ಇಲ್ಲಿ ಭಾವಿಸುವಂಥದ್ದು ಹಾಗಾಗಿ ಈ ವರ್ಷವೆಲ್ಲ ವಿಶ್ವಾಭಸು ಎಲ್ಲ ಸಂಪತ್ತು ಈ ವರ್ಷ ಇದೆ ಗಣಪತಿಯ ಬ್ರಹ್ಮಕಲಶದ ಮೂಲಕ ಈ ವರ್ಷ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇಡೀ ವರ್ಷವೂ ಕೂಡ ಕ್ರೋಧಿಯಲ್ಲ ಹೃದಿರೋದ್ಗಾರ ಅಲ್ಲ ರಕ್ತಾಕ್ಷಿ ಅಲ್ಲ ಇದು ಕ್ಷಾಯ ಅಲ್ಲ ಇದು ಮತ್ತೇನಂದ್ರೆ ಇದು ವಿಶ್ವಮಸ್ಸು ಎಲ್ಲ ಸಂಪತ್ತು ಎಲ್ಲರಿಗೂ ಬಂದ ಸಂದರ್ಭ ಎಂಬುದಾಗಿ ನಾವು ಮೊಟ್ಟ ಮೊದಲು ಭಾವಿಸ್ತೇವೆ ಮೊದಲಿನಲ್ಲಿ ಅಪ್ಪ ವಿಶೇಷ ಅಂದರೆ ಅಪ್ಪನಿಗಿಂತ ಮಗ ವಿಶೇಷ ಎಷ್ಟು ಸ್ವಾರಸ್ಯ ನೋಡಿ ಮಧುರ ಮಧುರಿನಲ್ಲಿ ಅಪ್ಪ ವಿಶೇಷ ಅಂದರೆ ನಮಗೆಲ್ಲ ಗೊತ್ತು ಅಪ್ಪ ಅಂದರೆ ಕೂಡಲೇ ಬಾಯಲ್ಲಿ ನೀರು ಬರ್ತದೆ ಮನಸ್ಸಲ್ಲಿ ಭಕ್ತಿ ತುಂಬಿಕೊಳ್ತದೆ ಹೃದಯದಲ್ಲಿ ಭಕ್ತಿ ತುಂಬಿಕೊಳ್ತದೆ ಮಧುರನ ಅಪ್ಪ ಅಂದರೆ ಬರೀ ರುಚಿ ಶುಚಿ ಮಾತ್ರ ಅಲ್ಲ ಅದರಲ್ಲಿ ಗಣಪತಿ ಅನುಗ್ರಹ ಇದೆ ಅದು ಸೇರಿ ಬಂದಾಗ ರುಚಿ ನೂರು ಪಟ್ಟು ಸಾವಿರ ಪಟ್ಟು ಮಿಗಿಲಾಗುವಂಥದ್ದು ಹಾಗಾಗಿ ಸುಪ್ರಸಿದ್ಧ ಅಪ್ಪ ಕಜ್ಜಾಯ ಇದೆಯಲ್ಲ ಅದು ಮಧುರಿನ ವಿಶೇಷ ಅನ್ನೋ ಕಾರಣಕ್ಕೆ ಹಿಡಿದು ಮಧುರನಲ್ಲಿ ಅಪ್ಪ ವಿಶೇಷ ಆದರೆ ಅಪ್ಪನಿಗಿಂತ ಮಗ ವಿಶೇಷ ಏಕೆಂದರೆ ಇಲ್ಲಿ ಶ್ರೀಮದ್ ಅನಂತೇಶ್ವರ ಪ್ರಧಾನ ದೇವತೆ ತಂತ್ರಗಳ ಬಳಿ ನಾವು ಮಾತಾಡ್ತಾ ಇದ್ವು ಸಹಸ್ರ ಕಲಶಗಳು ಶ್ರೀಮದ್ ಅನಂತೇಶ್ವರನಿಗೆ ಇಲ್ಲಿ ನೂರೊಂಬತ್ತು ಕಲಶ ಗಣಪತಿ ಎಲ್ಲ ಉಪದೇವತೆಗಳಿಗೆ ಕೂಡ ನೂರಂಬತ್ತು ನೂರೊಂಬತ್ತು ಕಲಶವನ್ನು ಇನ್ನೊಮ್ಮೆ ಕೇಳಿದ್ವು ತಂತ್ರಗಳ ಬಳಿಯಲ್ಲಿ ಇಲ್ಲಿ ನೀವು ಗಣಪತಿಯನ್ನು ಉಪದೇವತೆಯನ್ನು ತೊಗೊಳ್ತೀರೋ ಪ್ರಧಾನ ದೇವತೆ ಅಂತ ತೊಗೊಳ್ತೀರೋ ಇಲ್ಲೇ ಉಪದೇವತೆ ಅಂತ ತಗೊಳ್ಳುವಂಥದ್ದು ಅನಂತೇಶ್ವರನೇ ಪ್ರಧಾನ ದೇವತೆ ಇಲ್ಲಿ ಹಾಗಾಗಿ ಆತನಿಗೆ ಸಾವಿರ ಕಲಶಗಳು ಗಣಪತಿಗೆ ನೂರೊಂಬತ್ತು ಕೆಲಸಗಳು ಪೇದ ಉಪದೇವತೆಗಳು ಕೂಡ ಅಷ್ಟೇ ನೂರೊಂಬತ್ತು ಕೆಲಸಗಳು ಏನು ವಿಶೇಷ ಇಲ್ಲ ವ್ಯತ್ಯಾಸ ಇಲ್ಲ ಅಂತ ನೋಡಿ ಮುಖ್ಯವಲ್ಲದ್ದು ಹೇಗೆ ಮುಖ್ಯ ಆಗ್ತದೆ ಇಲ್ಲಿ ಗರ್ಭಗುಡಿ ಅನಂತೇಶ್ವರನಿಗೆ ಇಡೀ ದೇವಸ್ಥಾನದ ವಾಸ್ತು ಇದೆಯಲ್ಲ ಅಂದರೆ ವಿನ್ಯಾಸ ಇದೆಯಲ್ಲ ಅದು ಅನಂತೇಶ್ವರನಿಗೆ ಸಂಬಂಧಪಟ್ಟಿರತಕ್ಕಂಥದ್ದು ಆಲಯ ಅನಂತೇಶ್ವರನ ಗರ್ಭಿಗುಡಿಯ ಮುಂದೆ ಒಂದು ಮೂಲೆಯಲ್ಲಿ ಗೋಡೆಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಗಣಪತಿಯ ಒಂದು ಆವಿರ್ಭಾವ ಆಗಿರ್ತಕ್ಕಂಥದ್ದು ಆದರೆ ನೋಡಿ ಎಷ್ಟೋ ಬಾರಿ ಸ್ಥಾನ ಮುಖ್ಯ ಅಲ್ಲ ಆ ವ್ಯಕ್ತಿತ್ವದ ಹಿರಿಮೆ ಇದೆಯಲ್ಲ ಅದರಿಂದಾಗಿ ತೂಕ ಹೆಚ್ಚಾಗ್ತದೆ ಅಂತ ಹೇಳುವಂಥದ್ದು ಇದೇ ಕಾರಣಕ್ಕೆ ಹೇಳುವಂಥದ್ದು ನಮಗೆ ರಾಮಾಯಣದ ನೆನಪಾಗ್ತಿದೆ ಕೆಲ ಬಾರಿ ಸ್ಥಾನದಿಂದ ವ್ಯಕ್ತಿಗೆ ಗೌರವ ಅಂತ ಆಗ್ತದೆ ಅವ್ನ ಕುರ್ಚಿರು ಕೂತ್ಕೊಂಡಿದ್ದಾರೆ ಬೇರೆ ದಾರಿ ಇಲ್ಲ ಕೈ ಬೇಕು ಅಂತ ಹಾಗೆ ತುಂಬ ಜನ ಇರ್ತಾರೆ ಇನ್ನು ಕೆಲವರು ಹೋಗಿ ಕೂತ್ಕೊಂಡ್ರೆ ಸ್ಥಾನಕ್ಕೆ ಮಹತ್ವ ಬರ್ತದೆ ಅಂತ ಆ ಕುರ್ಚಿಗೆ ಮಹತ್ವ ಬರ್ತದೆ ಅಂಥವರು ಕೂಡ ಈ ಪ್ರಪಂಚದಲ್ಲಿರ್ತಾರೆ ಅಯೋಧ್ಯೆಯ ಅರಮನೆಯಲ್ಲಿ ದಶರಥ ಆಡ್ತಾ ಇರೋ ಸಂದರ್ಭ ಮಗನಿಗೆ ಹೇಳ್ಕಳಿಸ್ತಾನೆ ದಶರಥ ಆಸ್ಥಾನಕ್ಕೆ ಬಂದು ಹೇಳ್ಕಳಿಸ್ತಾನೆ ರಾಮ ಬಂದು ಆಸ್ಥಾನಕ್ಕೆ ಬಂದು ತಂದೆಗೆ ಪ್ರಣಾಮ ಮಾಡಿ ತಂದೆ ತೋರಿಸಿದ ಒಂದು ಆಸನ ಕೂತ್ಕೊಳ್ತಾರೆ ವಾಲ್ಮೀಕಿಯಿಂದ ವರ್ಣನೆ ಮಾಡ್ತಾರೆ ರಾಮ ಕುಳಿತಾಗ ಆಸನ ಬೆಳಗಿತು ಆಸನಕ್ಕೆ ಶೋಭೆ ಬಂತು ಆಸನಕ್ಕೆ ಒಂದು ಮಹತ್ವ ಬಂತು ಯಾಕೆಂದರೆ ಪ್ರಧಾನ ಸಿಂಹಾಸನ ಅಲ್ಲದು ರಾಜಾಸನ ಅಲ್ಲದು ಅದೊಂದು ಉಚಿತಾಸನ ಮಾತ್ರ ಅಲ್ಲ ಆದರೆ ರಾಮ ಕುಳಿತ ಮಾತ್ರಕ್ಕೆ ಆ ಸಿಂಹಾಸನ ಆ ಒಂದು ಆಸನ ಮೇರುಪರ್ವತದಂತೆ ಸೂರ್ಯೋದಯವಾದಾಗ ಮೇರುಪರ್ವತ ಕಂಗೊಳಿಸುವಂತೆ ಕಂಗೊಳಿಸಿತು ಎಂಬುದಾಗಿ ವಾಲ್ಮೀಕಿಗಳು ವರ್ಣನೆ ಮಾಡುವಂಥದ್ದು ಹಾಗೆ ಗಣಪತಿ ಗೋಡೆಯಲ್ಲಿ ಒಂದು ಕುಳಿತುಕೊಂಡರೂ ಕೂಡ ಗೋಡೆಗೆ ಎಷ್ಟು ಮಹತ್ವ ಬಂತು ಅದ್ಭುತ ಹಾಗಂತ ಅಪ್ಪನ ಮಹತ್ವ ಕಡಿಮೆ ಅಂತ ನಾವು ಹೇಳ್ತಾ ಇರುವಂಥದ್ದಲ್ಲ ಅದು ಉದ್ಭವವೇ ಕಡಿಮೆ ಮಹತ್ವದ್ದಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಮದರು ಎನ್ನುವ ಸ್ತ್ರೀ ನಮಗೆ ಇಂಗ್ಲೀಷಿನ ಬಗ್ಗೆ ಅಂಥ ಒಂದು ಒಲವೇನೂ ಇಲ್ಲ ಆದರೆ ಈ ಶಬ್ದದ ವಿಷಯ ಮಾತ್ರ ಸ್ವಲ್ಪ ಒಲವು ಬರ್ತದೆ ಅಂತೆ ಮದರು ಮದರ್ ತಾಯಿ ಅಂತ ಆಗ್ತದಲ್ವಾ ಇಂಗ್ಲೀಷ್ನಲ್ಲಿ ಇವರು ಯಾವ ತಾಯಿಯೋ ಈ ಇಲ್ಲ ಇರೋಣ ಯಾಕೆಂದರೆ ಇಂತಹ ದೇವಸ್ಥಾನಕ್ಕೆ ಜನ್ಮ ಕೊಟ್ಟಿದ್ದಾರೆ ನೋಡಿ ಅವಳು ಅಪ್ಪ ಮಗ ಅನಂತೇಶ್ವರ ಮಹಾನಂತ್ರಿ ಇಬ್ಬರಿಗೂ ಜನ್ಮ ಕೊಟ್ಟಿದ್ದಾರೆ ಅವಳು ತಂತ್ರಿಗಳನ್ನು ದೇವರು ತಂದೆ ಅಂತ ಹೇಳೋದುಂಟು ಯಾಕಂದ್ರೆ ದೇವರನ್ನು ಪ್ರತಿಷ್ಠೆ ಮಾಡುವವರು ದೇವರನ್ನು ಕರ್ಕೊಂಡು ಬಂದು ಕೂರಿಸೋರು ಅನ್ನೋ ಕಾರಣಕ್ಕೆ ದೇವರಿಗೆ ತಂದೆ ಸ್ಥಾನ ಅಂತ ಹೇಳೋದುಂಟು ಆದರೆ ಇಲ್ಲಿ ದೇವರಿಗೆ ಅತ್ಯಂತ ಮೂಲ ಯಾರಂದರೆ ಆ ಮದರು ಎನ್ನುವ ಒಬ್ಬ ಆಕೆ ಮಹಿಳೆ ಅಂತ ಆಕೆ ತಾಯಿ ಸ್ಥಾನ ಅಂತ ಇದ್ದಾಳೆ ನೋಡಿ ಇಡೀ ಕ್ಷೇತ್ರಕ್ಕೆ ತಾಯಿಸ್ತಾನಂದರೆ ಇದ್ದಳೆ ಅಂತ ಎಂಥ ಅದ್ಭುತ ನೋಡಿ ಈ ದೇವರು ಜೀವಂತ ಅನಂತೇಶ್ವರ ಆದರೂ ಕೂಡ ಯಾಕೆಂದ್ರೆ ಕತ್ತಿದ್ದಾಗಿದ್ರೆ ರಕ್ತ ಬರ್ತದೆ ಅಂತ ಏನು ಅರ್ಥ ಅದಕ್ಕೆ ಚೈತನ್ಯ ಪೂರ್ಣ ಅದು ಅಂತ ಜೀವಂತ ಅದ ಈಗ ತಂತ್ರಿಗಳು ಮಾಡುವುದಾದ್ರೆ ಏನು ಅಲ್ಲಿ ಜೀವವನ್ನು ತುಂಬಬೇಕು ಅವರು ಜೀವ ಕಳೆಯನ್ನು ತುಂಬಬೇಕು ಅದಿರುವಂತು ಅಂತ ಮಾಡಬೇಕಾದ ಕಾರ್ಯ ಅದೇ ತಾನೇ ದೇಹ ಪಂಚಭೂತವಾಗಿ ಆಗಿರುವಂಥ ಶರೀರ ಪಂಚ ತನ್ಮಾತುಗಳು ಅಥವಾ ಪಂಚ ಕರ್ಮೇಂದ್ರಿಯಗಳು ಮನಸ್ಸು ಅಹಂಕಾರ ಬುದ್ಧಿ ಮಹತ್ವಗಳು ಪ್ರಕೃತಿಯ ಇದೆಲ್ಲವನ್ನು ಕೂಡ ತುಂಬಬೇಕಾಗ್ತದೆ ಅವರು ನಮ್ಮ ಹಾಗೆ ಅಂತ ಅಂತಗಳು ಹಾಗೆ ಪ್ರತಿಷ್ಠಾಪನೆ ಮಾಡಿದ ನಂತರ ಈಗ ನಾವು ಊಟ ಮಾಡ್ತೇವೆ ದೇವರಿಗೆ ನೈವೇದ್ಯ ಬೇಕು ನಾವು ಸ್ನಾನ ಮಾಡ್ತೇವೆ ದೇವರಿಗೆ ಅಭಿಷೇಕ ಬೇಕು ಗಣಪತಿಗೆ ಇಲ್ಲ ಗಣಪತಿ ಮುಂದೆ ಇನ್ನೊಂದು ಅಭಿಷೇಕದಿಂದ ಇಟ್ಟು ಮಾಡಬೇಕು ಹೊರತು ಈ ಗಣಪತಿಗೆ ಅಭಿಷೇಕ ಮಾಡುವಾಗೆಲ್ಲ ಗಣ್ಮಯ ಗಣಪತಿ ವಿಶೇಷ ಗಣಪತಿ ಅಪ್ಪ ಕಜ್ಜಾಯ ಮಾತ್ರ ಇವತ್ತು ಬೇರೆ ಏನೂ ಇಲ್ಲ ಅಲ್ಲಿ ಹೀಗೆ ಮನುಷ್ಯರಿಗೆ ನಾವು ಸಾಮಾನ್ಯ ಏನು ಮಾಡ್ತೇವೋ ತಂತ್ರಗಳು ಪ್ರತಿಷ್ಠಾಪನೆ ಮಾಡಿದ ಬಳಿಕ ದೇವರಿಗೆ ಎಲ್ಲವನ್ನೂ ಕೂಡ ಮಾಡಬೇಕಾಗ್ತದೆ ಹೀಗೆ ಅದು ಕೂಡ ಅಂದರೆ ದಿವ್ಯತೆ ಸೇರಿದೆ ಅಲ್ಲಿ ಹಾಗೆ ಈ ಕ್ಷೇತ್ರಕ್ಕೆ ಆಕೆ ಒಂದು ಹೆಣ್ಣುಮಗಳು ಅದು ಯಾವುದೋ ಒಂದು ನಿಮ್ಮ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣುಮಗಳು ಏನು ಯಾವುದೋ ಒಂದು ಅಂದರೆ ದೊಡ್ಡ ಕುಲಕ್ಕೆ ಸೇರಿರ್ತಕ್ಕಂಥವ್ರು ಅಂತ ಅಲ್ಲ ಮುಗ್ಧ ಭಕ್ತೆಯ ಆಕೆಯಿಂದ ಆಯ್ತಲ್ಲ ಈ ಕಾರ್ಯ ಅಂತ ಹಾಗೆಯೇ ಹಾಗೆ ಈ ಗಣಪತಿ ದೇವರನ್ನು ಕೂಡ ಯಾರು ತಂದಿಟ್ಟಿದ್ದು ಗಣಪತಿ ಇಲ್ಲಿ ಅಂದರೆ ಅದು ಕೂಡ ಇನ್ನೊಂದು ಮುಗ್ಧ ಭಕ್ತಿ ಮುಗ್ಧ ಭಕ್ತಿ ಇದ್ರೆ ನೋಡಿ ವೇದ ಮುಖ್ಯ ಶಾಸ್ತ್ರಗಳು ಕೂಡ ಮುಖ್ಯ ಆದರೆ ಪ್ರಾಮುಖ್ಯ ಇದೆ ಈಗ ನೀವು ಆಗಮ ಪ್ರಕಾರ ವಾಸ್ತು ಪ್ರಕಾರ ಪ್ರಕಾರದ ಗಣಪತಿಯನ್ನ ಆಗುತ್ತೆ ಅಂತ ಅಂದ್ರೆ ಶಾಸ್ತ್ರ ಇಲ್ಲ ಅಂದ್ರೆ ಭಕ್ತಿಗೆ ಮಹತ್ವ ಇದೆ ಅಂತ ಭಕ್ತಿ ಅದನ್ನು ಮೀರಿ ನಿಂತದೆ ಎಷ್ಟೋ ಬಾರಿ ಅಂತ ಹಾಗಾಗಿ ಒಂದು ಮಗು ಚಿತ್ರ ಬರೆದ್ರೆ ಚಿತ್ರಕ್ಕೆ ಜೀವ ಬಂತು ಅಪಕ್ಕಾಗಿ ತಿಂದು ಅದು ಬೆಳೀತು ಅಪ್ಪ ಸೇವನೆ ಮಾಡಿ ಅಷ್ಟೆತ್ತರಕ್ಕೆ ಅದು ಬೆಳೀತು ಎಷ್ಟಕ್ಕೆ ಬೆಳೀತು ಅಂದ್ರೆ ಕ್ಷೇತ್ರವನ್ನು ಮೀರಿ ನಿಂತು ತನ್ನ ತಂದೆಯನ್ನೇ ಮೇಲು ನಿಂತು ಪ್ರಪಂಚ ಮುಖಕ್ಕೆ ಮಹಾಗಣಪತಿಯಾಗಿ ಪ್ರಕಟಗೊಂಡಿತ್ತು ಕೋಟಿ ಕೋಟಿಯಂತರ ಭಕ್ತರಿಗೆ ಆಶೀರ್ವಾದ ಮಾಡಿತ್ತು ಅದೆಷ್ಟೋ ಲೆಕ್ಕ ಬಿಲ್ಲದಷ್ಟು ಕಾರಣಕ್ಕೆಗಳು ಘಟನೆಗಳು ನಡೆದು ಹೋದವು ಅಂತಂದರೆ ಭಕ್ತಿಯ ಮಹತ್ವ ಏನು ಅಂತ ನೋಡಿ ಈಗ ನಾವು ಈ ಕೊರಗ ಸಮಾಜದ ಆರು ಮಂದಿಗೆ ಆಶೀರ್ವಾದವನ್ನು ಕೊಟ್ಟಿವ ಇದು ಅದೇ ತರಹದ ಮೃದಭಕ್ತಿ ಅದೇ ತರಹದ ಮೃದಭಕ್ತಿ ಹಿಂಗೆ ಪ್ರಶ್ನೆಗಳು ಬರ್ಬೋದು ಯಾಕಪ್ಪ ಇಲ್ಲಿ ತುಂಬ ದೊಡ್ಡ ದೊಡ್ಡ ಸೇವೆಗಳನ್ನು ಮಾಡಿದವರು ಇದ್ದಾರೆ ಈ ಯಾರು ಮಂದಿ ಕೊರಗರನ್ನು ಕರೆದು ಸನ್ಮಾನ ಮಾಡುವವರು ಯಾಕೆ ಬೇರೆ ಯಾರು ಸೇವೆ ಮಾಡಲಿಲ್ಲ ಅಂದರೆ ಹೌದು ನೀವು ಸಾವಿರಾರು ಕಾರ್ಯಕರ್ತರ ಸೇವೆ ಮಾಡ್ತಾ ಇದ್ದೀರಿ ಐದು ಸಾವಿರದ ಮಂದಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಕೇಳಿದೀವಿ ಆ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಕೊಟ್ಟಿರ್ತಿರುವಂತ ಅಷ್ಟೋ ಮಂದಿ ಕಾರ್ಯಕರ್ತರು ಅಷ್ಟೋ ಮಂದಿ ಇಲ್ಲಿ ಸೇವೆ ಮಾಡಿರ್ತಕ್ಕಂಥ ಎಲ್ಲರ ಪರವಾಗಿ ಕೊಟ್ಟಿದ್ದು ಯಾರಿಗೆ ಅಂದರೆ ಅತ್ಯಂತ ತುದಿಯಲ್ಲಿ ಪಟ್ಟ ಕೊನೆಯಲ್ಲಿ ಆಚೆಗೆ ಯಾರು ನಿಂತ್ಕೊಳ್ತಾರೋ ಅಂಥವರಿಗೆಲ್ಲ ಕರೆದು ಆಶೀರ್ವಾದ ಕೊಡುವಾಗ ಅಲ್ಲಿವರೆಗೂ ಮುಟ್ಟಿತ್ತು ತುದಿಯಲ್ಲಿ ಎಲ್ಲರಿಗೂ ಸೇರೋದು ಯಾರಿಗೂ ಬಾಕಿ ಆಗಲಿಲ್ಲ ಅಂತ ಅದು ಒಂದು ಮತ್ತು ಇನ್ನೊಂದು ಅವರಿಗೆಲ್ಲ ಆಶೀರ್ವಾದ ಮಾಡಬೇಕ ಗುರುಪೀಠದಿಂದ ಅಂದರೆ ಆಯಿತು ದೇವರ ಪ್ರತಿಷ್ಠಾಪನೆಗೆ ಮೂಲವೇ ಒಂದು ಮಧುರು ಎನ್ನುವ ಒಂದು ಅತ್ಯಂತ ನಿಮ್ಮ ಜಾತಿ ಜಾತಿಗೊತ್ತಿರ್ತಕ್ಕಂಥ ಒಂದು ಸ್ತ್ರೀ ಆಗಿರ್ಬಾಗ ಇಲ್ಲಿಯಕ್ಕಂತ ಯೋಚನೆ ಮಾಡಬೇಕು ಹಾಗಾಗಿ ಇದೆಲ್ಲ ಮಹತ್ವದ್ದು ವೇದ ಶಾಸ್ತ್ರ ಆಗಮ ಪದ್ಧತಿಗಳು ಆಚಾರಗಳು ಇದಕ್ಕೆ ಮಹತ್ವ ಇಲ್ಲ ಅಂತ ನಾವು ಹೇಳುವ ಪ್ರಶ್ನೆಯೇ ಇಲ್ಲ ಇದೆಲ್ಲವೂ ಕೂಡ ತುಂಬ ಮಹತ್ವದ್ದು ಇದು ಯಾವುದೂ ಬಿಡಬೇಕಾದ್ದಲ್ಲ ಇಟ್ಕೊಳ್ಬೇಕಾಗುತ್ತೆ ಆದರೆ ಮುಗ್ಧ ಭಕ್ತಿ ಕೆಲವೊಮ್ಮೆ ಒಂದು ಮೀರಿ ಕೆಲಸ ಮಾಡ್ತದೆ ಅದೇ ಶಾಸ್ತ್ರ ಆಗ್ತದೆ ಅದೇ ಭೇದ ಆಗ್ತದೆ ಹಾಗಾಗಬಹುದು ಅನ್ನೋದಕ್ಕೆ ಈ ಕ್ಷೇತ್ರ ಬಹುದೊಡ್ಡ ಉದಾಹರಣೆ ಎಂಬುದಾಗಿ ನಾವು ಭಾವಿಸ್ತೇವೆ ಹಾಗಾಗಿ ಈ ಆರು ಮಂದಿ ಮುಗ್ಧರು ಅವರು ಮುನ್ನೂರು ಬುಟ್ಟಿಯನ್ನು ಕೊಟ್ಟರಂತೆ ಇಲ್ಲಿ ಅಪ್ಪ ನೈವೇದ್ಯದ ಪ್ರಸಾದ ಸಂದರ್ಭಕ್ಕಿರ್ಬೋದು ಅಥವಾ ಅನ್ನಕ್ಕೆ ಇರ್ಬೋದು ಇರ್ಬೋದು ಇನ್ನೊಂದಕ್ಕೆ ಬೇಕಾಗ್ತಕ್ಕಂಥ ಪಾತ್ರಗಳಾಗಿ ಈ ಮುನ್ನೂರು ಬುಟ್ಟಿಗಳನ್ನು ಅವರು ಹೆಣ್ದು ಕೊಟ್ಟರು ತುಂಬ ಭಕ್ತಿಯಿಂದ ಅಂತ ಒಂದು ಅಜ್ಜಿ ಎಂಬತ್ತು ವರ್ಷದ್ದು ತಾನು ಒಂದು ಬುಟ್ಟಿಯನ್ನು ಹಿಡಿದು ತಂದು ನಮ್ಮ ಈ ಸಂಯೋಜನೆ ಮಾಡ್ತಕ್ಕಂಥ ಕಾರ್ಯಕರ್ತ ಮನೆಗೆ ತಂದು ಕೊಟ್ಟಿದೆ ಅಂತ ನನ್ನೊಂದು ಸೇವೆ ಇರಲಿ ಗಣಪತಿಗೆ ಎಂಬ ಭಾವ ಆ ಅಜ್ಜಿಗೆ ಅಂತ ಈ ಭಕ್ತಿ ತುಂಬ ಮುಖ್ಯ ಇನ್ನೊಂದು ಈ ಸಮಯದಲ್ಲಿ ನಾವು ಹೇಳಬೇಕು ಈ ಆರು ಮಂದಿ ಮುಗ್ಧ ಕೊರಗರಿಗೆ ಸನ್ಮಾನ ಮಾಡಿದ ಸಂದರ್ಭದಲ್ಲಿ ನಾವು ಹೇಳಬೇಕಾಗಿ ಏನಂದರೆ ನಮ್ಮನ್ನು ಪುನಃ ಪರಂಪರೆಯನ್ನು ನಾವು ಕಾಪಾಡಿಕೊಳ್ಬೇಕು ನಿಮ್ಮ ಸಂದೇಶ ನೀವು ಯಾರೇ ಇರ್ಬೋದು ನೀವು ಯಾವ ಸಮಾಜ ಇರ್ಬೋದು ಯಾವ ಜನಾಂಗ ಇರ್ಬೋದು ನಿಮ್ದು ಯಾವ ಕುಲ ಇರ್ಬೋದು ಏನೇ ಇರ್ಬೋದು ನಿಮ್ಮದೊಂದು ಪರಂಪರೆ ಉಂಟಲ್ವಾ ಈ ಒಂದು ದೊಡ್ಡ ಪರಂಪರೆಗೆ ವಾಳಿಸಿದಾರರು ನೋಡಿ ಅದನ್ನು ನೀವು ಬಿಡಬಾರ್ದು ಅದನ್ನು ನೀವು ಪರಿಪಾಲನೆ ಮಾಡಬೇಕು ನಿಮ್ಮ ಅಪ್ಪ ಅಜ್ಜಂದಿರು ತಾತ ಮುತ್ತಾದಂತಿರು ಅವರು ಹೇಗೆ ಹೇಳ್ತಾ ಇದ್ರು ಹೇಗೆ ಇದ್ದರು ಇದ್ರು ಏನನ್ನು ಇದ್ದರು ಯಾವ ಹಬ್ಬಗಳಿಗೆ ಯಾವ ಆಚರಣೆಗಳು ಅವ್ರದ್ದಿದ್ದವು ನೀವು ಅದನ್ನು ಬಿಡಬಾರ್ದು ಬಿಟ್ಟ ಕೂಡಲೇ ನೀವು ಬೇರೆ ಆಗ್ತೀರಿ ಬೇರಿನಿಂದ ಬೇರೆ ಆಗ್ತೀರಿ ಬೇರೆ ಆಗ್ತೀರಿ ಅಂದರೆ ಒಂದು ಕೊಂಬೆ ಒಂದು ಎಲೆ ಬೇರೆಯಿಂದ ಬೇರೆ ಯಾವ್ದಾದರೂ ಏನಾಗ್ತದೋ ಅದಾಗ್ತದೆ ನೀವು ಜೀವನ ಮಣಗಿ ಹೋಗ್ಬೋದು ಜೀವನ ನಿಸ್ಸತ್ವ ಆಗ್ಬೋದು ಹಾಗಾಗಿ ನಾವೆಲ್ಲರೂ ಕೂಡ ನಮಗೂ ನಮ್ಮ ಹಿಂದೆ ಒಂದು ಪರಂಪರೆ ಇದೆ ನೀವೆಲ್ಲರಿಗೂ ಒಂದೊಂದು ಪರಂಪರೆ ಇದೆ ನಮ್ಮ ಹಿಂದೆ ಏನಕ್ಕೆ ನೀವು ಅದನ್ನು ಬಿಡಬಾರ್ದು ನೀವು ಆ ಪರಂಪರೆ ಬಿಟ್ಟು ಇನ್ಯಾವುದೋ ಒಂದು ಚಿತ್ತಾಕರ್ಷಕ ಅನ್ನೋ ಕಾರಣಕ್ಕೆ ನಾಲ್ಕು ಕಾಸು ಸಿಗ್ತದೆ ಅನ್ನೋ ಕಾರಣಕ್ಕೆ ಅದರಿಂದ ಹೋದರೆ ನೀವು ನಿಮ್ಮ ಹಿನ್ನೆಲೆ ಕಳ್ಕೊಡ್ತೀರಿ ನಿಮ್ಮ ಇತಿಹಾಸ ಕಳ್ಕೊಡ್ತೀರಿ ಒಂದು ಕಟ್ಟಡ ಪಂಚಾಂಗವನ್ನು ಕಳ್ಕೊಂಡಂತೆ ಆಗ್ತದೆ ಅಂತ ಹಾಗಾಗಿ ಈ ಸಂದರ್ಭದ ಸಂದೇಶ ಏನಂದರೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕುಲಾಚಾರವನ್ನು ನಾವು ಇಟ್ಕೊಳ್ಬೇಕು ನೋಡಿ ಅವರು ಈಗಲೂ ಕೂಡ ಹೆಂಚಿರೋ ಬಳ್ಳಿ ಅದನ್ನು ತಂದು ಅದರಿಂದ ಒಂದು ಬುಟ್ಟಿ ಹಣಿಯುವಂಥದ್ದು ಇಟ್ಕೊಂಡಿದ್ದಾರೆ ನೋಡಿ ಅವರು ಪಾಪ ಅವರಿಗೆ ನಿಮ್ಮೆಲ್ಲರ ಹಾಗೆ ಅಂಥ ಟಾಕು ಟಿಕ್ಕನ್ನು ಬಟ್ಟೆ ಹಾಕಲಿಕ್ಕೆ ಬರದೇ ಇರ್ಬೋದು ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರದೇ ಇರ್ಬೋದು ಸಂಸ್ಕೃತ ಮಾತಾಡಲಿಕ್ಕೂ ಬರದೇ ಇರ್ಬೋದು ಏನು ತೊಂದರೆ ಇಲ್ಲ ಆದರೆ ಅವರಿಗೆ ಬುಟ್ಟಿ ಹಣಲಿಕ್ಕೆ ಬರ್ತದೆ ನಿಮಗೆ ಯಾರಿಗೂ ಬರೋದಿಲ್ಲ ಇಲ್ಲಿ ಯಾರಿಗೂ ಬರೋದಿಲ್ಲ ಆ ಬುಟ್ಟಿಗೆ ಹಿಂದು ಕೊಡ್ಲಿಕ್ಕೆ ಅವರೇ ಬೇಕಾಯ್ತು ಇಷ್ಟೆಲ್ಲ ಸೇವೆ ಮಾಡಿದವರು ಇದ್ದಾರೆ ಮಾಡ್ತಾರೋರು ಇದ್ದಾರೆ ಮಾಡುವಂಥವ್ರು ಇದ್ದಾರೆ ಆದರೆ ಗಣಪತಿ ಆ ಬುಟ್ಟಿಗಳನ್ನು ಅವ್ರಿಗೈಯಿಂದ ಹಿಣಿಸಿ ತಗೊಳ್ಬೇಕಾದ್ರೆ ಒಂದು ದೃಷ್ಟಿ ಅನುಗ್ರಹದ ದೃಷ್ಟಿ ಮೇಲೆ ಹೊರಗಿರಬೇಕಲ್ವಾ ಒಂದು ಆಶೀರ್ವಾದ ಅವರ ಮೇಲೆ ಉಂಟಾಗಿರ್ಬೇಕಲ್ವ ಅಂತ ಅದರ ಪ್ರತೀಕ ಅದು ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪಿಸಿಕೊಂಡು ಬಂಥದ್ದು ಅದ್ಭುತವಾದ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇದೆ ನಾವಾಗಲೇ ಹೇಳಿದಾಗೆ ತುಂಬ ಮೇಳದ ನೆನಪಾಗುವಂತೆ ಇದೆ ಈ ಜನಸಾಗರ ನೋಡುವಾಗ ಧಾರ್ಮಿಕ ಮಹತ್ವವನ್ನು ನೋಡುವಾಗ ಪ್ರಯಾಗ ಇಲ್ಲಿಗೆ ಬಂತೋ ಅಲ್ಲಿ ಮುಗಿದ ಮೇಲೆ ಇಲ್ಲಿ ಪ್ರಾರಂಭ ಆಯಿತೋ ಎನ್ನುವಂತೆ ಈಗಿದೆ ಸಂದರ್ಭ ಹಾಗಾಗಿ ಇಲ್ಲಿ ದೇವರ ದರ್ಶನ ಅಂದರೆ ಮೈಲುಗಟ್ಟಲೆ ಕ್ಯೂ ನಿಂತು ಗಂಟೆಗಟ್ಟಲೆ ಕಾದು ದರ್ಶನ ಮಾಡಬೇಕಾದ ಪರಿಸ್ಥಿತಿ ಇದೆ ಅಂತ ನಾವು ಕೇಳಿದ್ವು ಹಾಗಾಗಿ ಅಂತ ಒಂದು ಜನಸಾಗರವನ್ನು ಸೆಳೆದಿ ನಾನು ಗಣಪತಿ ತನ್ನ ಕಡೆಗೆ ಸುಮ್ಮನೆ ಬರ್ತಾರೆ ಜನಗಳು ಸುಮ್ಮನೆ ಬರಲಿಕ್ಕೆ ಇಲ್ಲ ಇವತ್ತಿನ ಕಾಲದಲ್ಲಿ ಸುಮ್ಮನೆ ಬರಲಿಕ್ಕೆ ಇಲ್ಲ ಅಂತ ಇವತ್ತಿನ ಕಾಲ ಹೇಗಿದೆ ಅಂದರೆ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಊಟ ಹಾಕಿದ್ರು ಕೂಡ ಸಭೆಗಳಿಗೆ ಜನ ಬರೋದು ಕಷ್ಟ ಅಂತ ಸಭೆಗಳು ನಡೀತಾವೆ ದುಡ್ಡು ಕೊಟ್ಟು ಊಟ ಹಾಕಿ ಸಭೆಗೆ ಕರೆದು ಕೂರಿಸ್ಬೇಕು ಅಂತ ಅವರು ಇಲ್ಲಿಗೂ ಜೈ ಅಂತ ಹೇಳ್ತಾರೆ ಅಲ್ಲಿಗೂ ಜೈ ಅಂತ ಹೇಳ್ತಾರೆ ಇಲ್ಲಿಗೂ ಅವರೇ ಜನ ಆಚೆ ಸಭೆಗೂ ಅವರೇ ಜನ ಇಂಥದ್ದನ್ನು ಕಾಣ್ತಾ ಇವಲ್ಲ ಪ್ರಪಂಚದಲ್ಲಿ ನಾವು ಆದರೆ ಇದು ಹಾಗಲ್ಲ ಅಂತ ಯಾರೂ ಇದೆ ತಾವಾಗಿ ದೂರದಿಂದ ಇಲ್ಲಿಗೆ ಬಂದು ಹಣ ತಗೊಳ್ಳೋ ಪ್ರಶ್ನೆಯನ್ನು ತಾವೇ ಕಾಣಿಕೆ ಹಾಕಿ ದೇವರಿಗೆ ಸೇವೆ ಮಾಡಿ ಹೋಗಬೇಕಾದ್ರೆ ಅದು ಸುಮ್ಮನೆ ಅಲ್ಲ ಅಂತ ಒಬ್ಬೊಬ್ಬರಿಗೂ ಕೂಡ ಗಣಪತಿ ಆಶೀರ್ವಾದ ಸಿಕ್ಕಿದೆ ಒಬ್ಬೊಬ್ಬರಿಗೂ ಕೂಡ ಅವರ ಜೀವನದಲ್ಲಿ ಗಣಪತಿಯ ಕರುಣೆ ಅನುಭವಕ್ಕೆ ಬಂದಿದೆ ಅವರಿಗೆ ಅವರಿಗೆ ಬಂದದೋ ಒಂದು ಬಿದ್ದದೋ ಒಳ್ಳೆಯದಾಗಿದೆ ಅಂತ ಮುಂದೆಯೇ ಒಳ್ಳೆಯದಾಗಬೇಕು ಅನ್ನೋ ಕಾರಣಕ್ಕೆ ಅವರು ಇಲ್ಲಿಗೆ ಬರಬೇಕು ಹೊರತು ಬೇರೆ ಏನೂ ಇಲ್ಲ ಗಣಪತಿ ತನ್ನ ಶಕ್ತಿಯಿಂದ ಕರೆಸಬೇಕು ಹೊರತು ಬೇರೆ ರೀತಿಯಿಂದ ಜನ ಸೇರ್ತಾರ ಈ ರೀತಿಯಲ್ಲಿ ಎಲ್ಲಿಯಾದರೂ ಕೂಡ ಹಾಗಾಗಿ ಗಣಪತಿಯ ಶಕ್ತಿಗೆ ಅವನ ಕಾರಣಿಕಕ್ಕೆ ಈ ಸಮಾಜದಲ್ಲಿ ಚೆಲ್ಲಿ ಹರಡಿದ ಒಳಿತುಗಳಿಗೆ ಪ್ರತೀಕ ಈ ಜನಸಾಗರ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡ್ತೇವೆ ಮತ್ತು ಈ ಸಂದರ್ಭ ಕಳ್ಕೊಂಡ್ರೆ ಮತ್ತು ಉಂಟ ಎಷ್ಟು ಕಾಲಕ್ಕೊಮ್ಮೆ ನಡೆಯುವಂಥದ್ದು ಇದನ್ನು ಪದೇ ಪದೇ ನಡೀತದ ಇದ್ದರು ವರ್ಷ ವರ್ಷ ಆಗುವಂಥದ್ದು ಇದೆ ಅಂದರೆ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಅಲ್ಲಿ ಕುಂಭಮೇಳ ಆಗ್ತದೆ ಅಂತ ಹೇಳ್ತಾರಲ್ಲ ಇರಲ್ಲ ಆ ಮಹಾ ಕುಂಭಮೇಳ ಹಾಗೆ ಇದು ಕೂಡ ನಿಮ್ಗೆ ಯಾವಾಗ ಆಗ್ತದೋ ದೇವರಿಗೆ ಗೊತ್ತು ಆಗಿದೆ ಈಗ ನಮ್ಮ ಕಾಲದಲ್ಲಿ ನಮ್ಮ ಕಣ್ಮುಂದಾಗಿದೆ ಅನೇಕರು ನಿಮ್ಮ ಮುಂದೆ ನಮ್ಮ ಸದಾಶಿವ ಅಂತಹ ಅನೇಕ ಪುಣ್ಯಾತ್ಮರಿಗೊಂದು ಸೇವೆ ಮಾಡ್ತಕ್ಕಂಥ ಸದಾವಕಾಶಗಳು ಪ್ರಾಪ್ತ ಆಗಿದ್ದಾರೆ ಅಲ್ಲಿ ಹಾಗಾಗಿ ಅಂಥದ್ದೊಂದು ಅಪರೂಪದ ಒಂದು ಸಂದರ್ಭಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೀರಿ ನಿಮಗೆಲ್ಲರಿಗೂ ಶುಭವಾಗಲಿ ಕೊನೆಯಲ್ಲಿ ಹೇಳೋದೇನಂದರೆ இ ஊரின்சரே மதூரு மதூருது மது வந்து ஜேன சி ஊரு பின் ஜீவனில் ஏனே கை உண்டிரோ ஒட்டையொலி ஏனே கை இடோ யாரோ இல்லை வந்து நம்ம ஜீவன இல்லை சி ஆகி மதூரிகேதிரே சி ஆகதே மத்தி ஞாபகம் இல்லை எல்லோருது ಆ ಎಂಜಿನ ಬಳ್ಳಿಯೇ ಯಾಕೆ ಬೇಕಂತೆ ಬುಟ್ಟಿ ಹಣಲಿಕ್ಕೆ ಅಂದರೆ ಬೇರೆ ಬಳ್ಳಿಗಳಲ್ಲಿ ಕಹಿ ಆಗ್ತದಂತೆ ಒಳಗಿಟ್ಟಿರತಕ್ಕಂಥ ಆಹಾರ ವಸ್ತು ಕಹಿ ಆಗ್ತದಂತೆ ಎಂಜಿನ ಬಳ್ಳಿ ಇಲ್ಲಿ ಆಗೋದಿಲ್ಲ ಅಂತ ಹಾಗೆ ಈ ಮದುವರು ಕೂಡ ಎಂಜಿನ ಬಳ್ಳಿಯೇ ಹಾಗೆ ಇಲ್ಲಿ ಯಾರು ಬರ್ತಾರೋ ಅವರು ಕಹಿಯೆಲ್ಲ ಸಿಹಿಯಾಗಿ ಹೋಗ್ತಾರೆ ಅಲ್ಲಿ ಬದು ಬದಿರ್ತಕ್ಕಂಥ ಇವೆಲ್ಲರ ಬದುಕು ಕೂಡ ಒಬ್ಬೊಬ್ಬರ ಬದುಕು ಕೂಡ ಸಿಹಿಯಾಗಲಿ ಕಹಿಗಳೆಲ್ಲ ಜೀವನದ ಕಹಿಗಳೆಲ್ಲ ಮಾಯವಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ ತುಂಬ ಸಂತೋಷ ಮಾಡಿದ ಸ್ವಾಮಿಗಳು ನಮ್ಮ ಪಕ್ಕದಲ್ಲಿದ್ದಾರೆ ಅವರನ್ನು ಎಷ್ಟೋ ಬಾರಿ ಹೇಳಿದುಂಟು ಅವ್ರನ್ನ ಪೀಠಾಧಿಪತಿಗಳು ಅಂತ ಹೇಳಬೇಕು ಸ್ವಾಮಿಗಳು ಅಂತ ಹೇಳಬೇಕು ಒಬ್ಬ ಭಜಕ ಅಂತ ಹೇಳಬೇಕು ಒಬ್ಬ ಕಾರ್ಯಕರ್ತ ಅಂತ ಹೇಳಬೇಕು ಸೇವಕ ಅಂತ ಹೇಳಬೇಕು ಅಂದರೆ ಎಲ್ಲವೂ ಹೌದು ಎಲ್ಲವೂ ಹೌದು ಸಾಮಾನ್ಯರ ಮಧ್ಯೆ ಸಾಮಾನ್ಯವಾಗಿ ಭಜಕರ ಮಧ್ಯೆ ಭಜನೆ ಮಾಡ್ತಾ ಕಾರ್ಯಕರ್ತರ ಮಧ್ಯೆ ಕೆಲಸ ಮಾಡ್ತಾ ಇಂಥ ಒಂದು ಬ್ರಹ್ಮಕಲಶ ಅಂತ ಮಧುರನ್ನು ಬ್ರಹ್ಮಕಲಶ ಅಂತ ಕಾರ್ಯಕ್ರಮದಲ್ಲಿ ಎಲ್ಲ ದಿನವೂ ಇದ್ದು ನಾವು ಈಗ ಈಗ ಬಂದು ಈಗ ಹೋಗ್ತಾ ಇದ್ದೇವೆ ನಾವು ಹಾಗಲ್ಲ ಆಗಲ್ಲ ಅಂತ ಎಲ್ಲ ದಿನವೂ ಇಲ್ಲಿ ಇದ್ದುಕೊಂಡು ಸೇವೆ ಮಾಡ್ತಾರಲ್ಲ ಧನ್ಯ ಅದು ಇದಾಗಿ ನಾವು ಈ ಸಮಯದಲ್ಲಿ ಭಾವಿಸ್ತಾ ತುಂಬ ಸಂತೋಷ ಅವ್ರ ಜೊತೆಗೆ ಕೂತುಗಳು ಕೂಡ ನಾನು ತುಂಬ ಸಂತೋಷ ಆಗೋದೇ ಈ ಸಮಯದಲ್ಲಿ ನಾವು ಭಾವಿಸಿ ವೇದಿಕೆಯ ಮೇಲೆ ವೇದಿಕೆಯ ಕೊಡುಗೆ ಸೇರಿರ್ತಕ್ಕಂಥ ಎಲ್ಲರನ್ನು ಕೂಡ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ ನಿಮಗೆಲ್ಲ ಗಣಪತಿ ಮಧುವನ್ನು ಕೊಡಲಿ ಮೋದಕವನ್ನು ಕೊಡಲಿ ಅಪ್ಪ ಸಿಹಿ ಸಿಹಿ ಅಪ್ಪ ಅಲ್ಲಿ ಬೇರೆ ಯಾವುದರ ಸುಭ ಇಲ್ಲ ಮಧುರ ಮಾತ್ರ ನಿಮ್ಮ ಬದುಕನ್ನು ಒಂದು ವಿಶೇಷವಾದ ಅಪ್ಪದಂತೆ ನಿಮ್ಮ ಬದುಕನ್ನು ಮಾರ್ಪಡಿಸಲಿ ಎಲ್ರಿಗೂ ಹೊಡಿತಾ ಇಲ್ಲಿ ಅಂತಪ್ಪ ಹೇಳ್ತೀನಿ ಹರೇರಾಮ ಗೋಕರ್ಣಮಂಗಲೇಶ್ವರು ಸ್ವಾಮಿ ಮಹಾರಾಜ್ ಕೀ